Hello guys, ಇವಾಗ ನಾವು 5000 ಇಂದ 10,000 ಸ್ಯಾರೀಸ್ ನೋಡಲಿಕ್ಕೆ ಹೋಗ್ತಾ ಇದ್ದೀವಿ. ಸೊ ಹೇಗೆಲ್ಲ ಆಫರಲ್ಲಿ ಇದೆ ಅಂತ ನೋಡೋಣ. 5000ದಿಂದ 10,000 ಆಫರ್ ಸ್ಯಾರೀಸನ್ನು. Silk certified marks ಇರುವಂಥದ್ದು ಅಂದರೆ 15,000 range, 12,000 range, 10,000 ರೇಂಜಲ್ಲಿ ನಮಗೆ 8,000, 6,000 ರೇಂಜಲ್ಲಿ ಸಿಗ್ತಾ ಇದೆ with silk certified mark. So ಬರ್ಬೋದು ಹತ್ತಿರದವರ, ಉಡುಪಿಯವರು ಯಾರಾದ್ರೂ ಇದ್ದರೆ. ತುಂಬಾ ಚೆನ್ನಾಗಿದೆ ಆಫರ್. ಈ ಮಂತ್ ಎಂಡ್ ಆಗ್ತಾ ಇದೆ.
ಮತ್ತೊಂದು ಪ್ಲೈನ್
ಇದೆಷ್ಟು?
ಇದು ನಿಮಗೆ 8250, 4900, 4900, 900 ಇದೆಲ್ಲ ಅಂದರೆ 5900 ಹಾಗೆ ಆ ರೇಂಜ್ ಸಹ.
ಹಾಂ, 4900, 3900. ಹಾಂ ಹಾಂ ಹಾಂ
ಇದಾ
ಹಾಂ, ಅದು ಎಷ್ಟು ರೇಂಜ್ ಮ್ಯಾಮ್?
ಕೊರ್ಪೆ ಕೊರ್ಪೆ. ಇದು ನಿಮಗೆ 16, 17, 8600,
16,000 ಇದು?
14, 15 ಆ ರೇಂಜ್ ಸಾರಿ 8600,
1000,
8600. ಅದಾದ್ರು ಸೆಲೆಕ್ಷನ್ ಆಗಿದೆ.
8600. ಸೊ 3.5 ರೇಂಜಲ್ಲಿ ಆದರೆ ಇದು ಈ ಥರ ಬರುತ್ತೆ, 3900.
ಯಾವುದು ಇದರಲ್ಲಿ ಉಂಟು ಕೊಡು. 12,800, ಅದು 9.5.
9.5 ಅಲ್ಲ.
ಇದು 10,000 6,300 ಹಾಗೆ
ಓಕೆ,
ಬರ್ತದೆ. ಅಂದ್ರೆ ಸೇಮ್ ಕಲರ್ ಚಾರ್ಟ್ ಇರುವುದಿಲ್ಲ, ಕಂಪನಿಯವ್ರದ್ದು ಆಫರ್ ಒಂದೊಂದು ಪೀಸ್ ಇದ್ದು ಡಿಸ್ಕೌಂಟ್ ಆಫರ್ ಹಾಕಿರ್ತಾರೆ.
ಹಾಂ, ಸರಿ ಸರಿ.
ಇದು ನಿಮಗೆ 11 6200. ಸಿಲ್ಕ್ ಮಾರ್ಕ್ ಸಹ ಉಂಟು.
6,000ದ ಸಿಲ್ಕ್ ಮಾರ್ಕ್ ಇದೆಯಲ್ಲ,
ಹಾಂ, ಸಿಲ್ಕ್ ಮಾರ್ಕ್ ಇಲ್ಲಿ ನಿಮಗೆ 5-6 ಸಾವಿರಕ್ಕೆ ಸಿಲ್ಕ್ ಮಾರ್ಕ್ ಬರುವುದಿಲ್ಲ. ಮಿನಿಮಮ್ ಸಿಲ್ಕ್ ಮಾರ್ಕ್ ಬರುದೇ 8,000 ಮೇಲೆ.
6200.
ಇನ್ನೊಂದು ಡಿಸೈನ್ ಥ್ರೆಡ್ಡಲ್ಲಿ ಜೂಟ್.
ಇದು ಜೂಟ್ ಸ್ಯಾರಿಯಾ?
ಸಾಫ್ಟ್ ಸಿಲ್ಕಲ್ಲಿ ಜೂಟ್.
ಜೂಟ್.
ಇದೆಲ್ಲ 9 10ರದೆಲ್ಲ 6,800.
ಆ ರೇಂಜ್.
ಅಂದರೆ 5-6ಗೆಲ್ಲ ನಿಮಗೆ ಸಿಲ್ಕ್ ಮಾರ್ಕ್ ಬರುವುದಿಲ್ಲ.
ಹಾಂ ಹಾಂ ಸಿಲ್ಕ್ ಮಾರ್ಕ್ ಬರೋದಿಲ್ಲ.
ಸಿಲ್ಕ್ ಮಾರ್ಕ್ ಬರೋದು 8-9 ಸಾವಿರ ಮೇಲೆ. ಈಗ ಕಡಿಮೆಯಲ್ಲಿ ಉಂಟು ನೋಡಿ, ಪ್ಯೂರ್ ಸಿಲ್ಕ್.
8-9 ಸಾವಿರದ ಮೇಲೆ. Take it.
ಉಲೈ ಕ್ಯಾಬಿನಲ್ಲಿ 15,000, 16,800 ಅದು ಇದು 9,900.
ಹಾಂ, 9,900.
ಇದೊಂದು ಥ್ರೆಡ್ಡಿಗೆ ರೇಟ್. ಜರಿ ಇಲ್ಲ, ಖಾಲಿ ಥ್ರೆಡ್.
ಹ್ಞೂ ಹ್ಞೂ
ಥ್ರೆಡ್ಡಿಗೆ ರೇಟ್. ಇದೊಂದು ಇದರಲ್ಲಿ ಕಲರ್ ಚೇಂಜ್ ಆಯ್ತು,
ಹಾಂ, ಅದರಲ್ಲೇ
ಎರಡು ಕಲರ್ ಬಂತು.
ಬ್ಲೂ ಅಲ್ಲಿ ಉಂಟಾ ಕೇಳಿವ.
ಇದು ನೋಡಿ, ಇದು 14 ಅದು 7,700.
14,000 ಇದು 7,700 ಉಂಟು.
14,000 saree 7,700. Colour ಇಲ್ಲ, ಸಿಂಗಲ್ ಸಿಂಗಲ್.
ಸಿಂಗಲ್ ಪೀಸ್ ಅಲ್ಲಿ.
ಇದೆಲ್ಲ ಜಸ್ಟ್ ಇವತ್ತು ಬಂದದ್ದಷ್ಟೇ, ಓಪನ್ ಆಗಲಿ.
ಹಾಂ,
ಬ್ಲೌಸ್ ಸೇಮ್. ಇದೆಲ್ಲ 14, 15, ಇದೆಲ್ಲ 7,9.
7,900.
ಇದು ಮೇಲೆ, ಅದು ಕೆಳಗೆ ಕಾಲಿಗೆಲ್ಲ.
ಹ್ಞೂ, 7,900.
ಅದು ಥ್ರೆಡ್ ಹ್ಯಾಂಡ್ಲೂಮಲ್ಲಿ ಬರಲೇಬೇಕು. ಅದು 14-15 ಸಾವಿರ ಮೇಲೆ ಬರ್ತದೆ ನಿಮಗೆ. ಎಲ್ಲ ಇದರಲ್ಲಿ ಉಂಟು, ನಿಮಗೆ ಲೈಟಲ್ಲಿ ತೋರುದಿಲ್ಲ, ಡಾರ್ಕ್ ಅಲ್ಲಿ ಎದ್ದು ತೋರ್ತದೆ ನೋಡಿ.
ಹ್ಞೂ ಹ್ಞೂ
ಡಾರ್ಕ್ ಕಲರಲ್ಲಿ ಎದ್ದು ತೋರುದು.
ಬ್ಲೂ ಅಮ್ಮ.
ಕಾಂಬಿನೇಷನ್ 15,800, ಈಗ 8,900.
15 ನಿಜವಾಗ್ಲೂ ವರ್ತ್. ಹಾಫ್ ಇಂಟು ಹಾಫ್ ಆಗುತ್ತೆ,
ಆ್ಯಕ್ಚುಲ್ ರೇಟ್ 15,800, ಈಗ ಆಫರಲ್ಲಿ 8,900. ಮತ್ತೆ ಪುನಃ ಡಿಸ್ಕೌಂಟ್ ಆಗುದಿಲ್ಲ.
ಡಿಸ್ಕೌಂಟ್ ಆಗುತ್ತೆ.
ಫುಲ್ ಗ್ರೀನ್, ಫುಲ್ ಗ್ರೀನ್.
ಇದು ಎಷ್ಟು ರೇಂಜು? ವಾ, ಚೆನ್ನಾಗುಂಟಲ್ಲ.
ಇದು ನಿಮಗೆ 10,000, 5,900.
5,900.
ಇದು 7,700.
ಥ್ರೆಡ್ ನೋಡಿ, ಇದು ಬರಲಿಲ್ಲ ಈ ಡಿಸೈನ್ ಅಲ್ಲಿ. ಪ್ಲೈನ್ ಬುಟ್ಟಾದ್ರೆ ಕಾಮನ್ ಯಾವತ್ತು ಬರ್ತದೆ. ಇದೆಲ್ಲ ಕಂಪನಿಯವ್ರದ್ದು ಆಫರ್. ಅದು ಈ ತಿಂಗಳ ತನಕ ಮಾತ್ರ. ಮತ್ತೆ ಹೋಗ್ಲಿ, ನಾನು ಮೊದಲಿನ ರೇಂಜಿಗೆ ಹಾಕ್ತೇನೆ 14,000 ಬ್ಲೌಸ್ ಕ್ವಾಲಿಟಿ. ಚೂರಲ್ಲಿ ಮಡ್ಚಿಡು.
ಇದು ಸಹ ಸೇಮಾ? 9000,
ಇದು 14 7200.
7200,
Colour ಅಂತಲ್ಲ, ಕಾಸ್ಟ್ ಕಡಿಮೆ ಸಿಗುದು. ಸೇಮಾ? ಯಾವುದು? ಇದೆ. ಸೇಮ್ 14,800, 7,9.
7 9.
ಈಗ ಆಫರಲ್ಲಿ ಕಲರ್ ಯಾರು ನೋಡುದಲ್ಲ, ಅರ್ಧಕ್ಕರ್ಧ ಸಿಗ್ತದಲ್ಲ.
<laughs> ಹಾಂ,
ಬ್ಲ್ಯಾಕ್ ಬೇಡಲ್ಲ?
ಬ್ಲ್ಯಾಕ್ ತೋರಿಸಿ, ಅದು ಬ್ಲೂ ಆ್ಯಂಡ್ ಬಟ್ ಪೂಜೆಗೆ.
ಇದು ನಿಮಗೆ 10 9,800, ಅದು 6,250.
ಹಾಂ, 6200 ಆಯಿತಾ? ಇದರಲ್ಲಿ ಕಲರ್ಸ್ ಬರುತ್ತಾ?
ಕಲರ್ಸ್ ನೋಡಿ, ಇದು ಒಂದು ನೋಡಿ, ಇಷ್ಟು ಕಲರ್ ಬಂದ. ಅದು ಇವತ್ತು ಬರ್ಲಿಕ್ಕೆ ಹೋಗಿ ಎಲ್ಲ ಕಲರ್ಸ್ ಆಗ್ತದೆ. 6200 ಅಂದರೆ 9800, 6350.
6000.
ಅದು ಇದರಲ್ಲಿ 5000ಗೆಲ್ಲ ಪ್ಯೂರ್ ಸಿಲ್ಕ್ ಬರೋದಿಲ್ಲ.
ಹಾಂ, ಅದು ನನಗೆ ಜಸ್ಟ್. ಅಲ್ಲಲ್ಲ, 6000 ಚಿಲ್ಲರೆಯಲ್ಲಿ ನಿಮಗೆ ಒಂದು ಹಾಕಿದ್ರಲ್ಲ ಆಫರಲ್ಲಿ, ಇಲ್ಲಿ ಇತ್ತು ಒಂದು ಸಾಫ್ಟ್ ಸಿಲ್ಕ್.
ಅದೇ ಸಾಫ್ಟ್ ಸಿಲ್ಕಲ್ಲಿ, ಸಾಫ್ಟ್ ಸಿಲ್ಕಲ್ಲಿ ಬರ್ತದೆ.
ಹಾಂ, ಸಾಫ್ಟ್ ಸಿಲ್ಕಲ್ಲಿ.
ಅದರಲ್ಲಿ ಆವಾಗ ಜರಿ ಬಾರ್ಡರ್ 59 ಬರೋದು.
ಹಾಂ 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 ಹಾಂ, ಇದರಲ್ಲಿ
ಇದು ನೀವು ಅಲ್ಲಿ ಎಲ್ಲೋ ನೋಡಿದ್ರಲ್ಲ ಅವರ ಎಲ್ಲೋದಿ ಬ್ಲ್ಯಾಕ್ ಅವರು ಸೆಲೆಕ್ಟ್ ಮಾಡಿದ್ರಲ್ಲ, ನೀವು ಎಲ್ಲೋ ಬ್ಲ್ಯಾಕ್ ಅವ್ರು ಸೆಲೆಕ್ಟ್ ಮಾಡಿ ತೋರಿಸ್ಲಿಕ್ಕೆ ಹೇಳಿದ್ರು.
ಹಾಂ ಹಾಂ ಹಾಂ
16ದು 8600. ಹೌದು ತೋರಿಸಿ. ಇದು 6250. 10 8 11,800ದು.
ಅಮ್ಮ ಗ್ರೀನ್ ನಾವೇ ಹೇಳಿದ್ಲಲ್ಲ ಗ್ರೀನಲ್ಲಿ ಬೇಕಂತ.
ಇದು 4.5 ಈಗ 8250ರದ.
ಇಬ್ರಿಗೆ ಒಂದೇ ಲೆಕ್ಕ, ನಾವೊಂದು ಪ್ಯಾಟರ್ನ್ ಒಂದೇ ಸೇಮ್ ಕಲರ್ ಈ ಪ್ಯಾಟರ್ನ್
ಇದೆಷ್ಟು?
ಇದು 8250ರದ್ದು 4.5.
ಅದು ಸರಿ ಚಂದ ಉಂಟು, ಒಳ್ಳೆ ಉಂಟಲ್ಲ
ಇದು ಮೇಲೆ ಅದು ಕೆಳಗೆ
ಉಂಟಲ್ಲ ಒಂದು.
ಬೇರೆ ಇನ್ನೊಂದು ಎರಡು ಉಂಟ ನೋಡಿ.
ಹ್ಞೂ
ಕಲರ್ಸ್ ಅಂದ್ರೆ ಡಿಸೈನ್ ಸೇಮ್ ಅಲ್ಲ, ಈ ಫ್ಲವರ್ ಚೇಂಜ್.
ಹಾಂ ಹಾಂ ಫ್ಲವರ್ ಚೇಂಜ್
ಅದರಲ್ಲಿ ಇನ್ನೂ ಉಂಟ ನೋಡ್ತೇನೆ.
ಹಾಂ ಇದು ಇದು ಮೊನ್ನೆ ನೋಡಿದ್ವಿ ಕೊಚ್ಚಂಪೊಳ್ಳಿ ಅಲ್ಲ ಇದು?
ನೋಡಿದ್ರೆ ಹಾಂ, ಇದು ಕೊಂಚ.
ಕೊಂಚ ಅದು ಬೇಡ. ವಿದೌಟ್ ಬಾರ್ಡರ್ ಎಷ್ಟು ಅದು?
ಇದು ನಿಮಗೆ 8900ದ ಸಿಲ್ಕ್ ಮಾರ್ಕ್ 4900.
ಹಾಂ 4900.
ಕಾಂಟ್ರಾಸ್ಟ್ ಬ್ಲೌಸ್.
ಅಲ್ಲಿ ವಿದೌಟ್ ಬಾರ್ಡರ್ ನೋಡಿದ್ವಲ್ಲ ಅದು 4900, ಇದು 2000 ಮಿಕ್ಸ್ ಅದು.
ಅದು ಆಚೆ, ಅದು ಮಿಕ್ಸ್ ಅಲ್ಲಿ ಬರುತ್ತೆ. ಹಾಂ, ಇದು ಪ್ಯೂರ್, ಇದು ಸಿಲ್ಕ್ ಮಾರ್ಕ್ ಉಂಟಲ್ಲ.
ಹಾಂ ಇದು ಸಿಲ್ಕ್ ಮಾರ್ಕ್.
ಮತ್ತೆ ಬಟ್ಟೆ ಹೇಗೆ ಉಂಟು ನೋಡಿ, ಕ್ವಾಲಿಟಿ ನೋಡಿ.
ಹಾಂ ಕ್ವಾಲಿಟಿ ಹೌದು.
ಇದು ಸಿಲ್ಕ್, ಇದು ನಿಮಗೆ 4-5 ಎಲ್ಲ ಸಿಲ್ಕ್ ಮಾರ್ಕ್ ಬರುದು.
4-5 ಇದಕ್ಕೆ ಅಲ್ಲಿ ಉಂಟಲ್ಲ ಅದು ಮಿಕ್ಸ್ಡ್ ಅಂತೆ. ಎರಡೂವರೆದು ನೋಡಿದ್ವಲ್ಲ ಅಲ್ಲಿ. ಹಾಗೆ ಚಂದ ಉಂಟು.
ಇದೆಂತ
ಆ್ಯಕ್ಚುಲಿ ಇದು ಸಿಲ್ಕ್ ಸರ್ಟಿಫೈಡ್. ಇದು ಪ್ಯೂರ್ ಪ್ಯೂರ್ ಹೇಳಿ ನಾನು ತಗೊಂಡದ್ದು.
4600 ಪ್ಯೂರ್. ಇದು 8250, 4600.
ಹಾಂ ಬೇಕಾ?
ಅಂದ್ರೆ 8250ರದೆಲ್ಲ 4600, 4.5. 22 ಸರ್.
ಅದೊಂದು ಬೇಕು, ನಾನು ಅದು ತಗೊಳ್ತೇನೆ.
9 ಇದು ಈಗ 49
8900, ಇದು 4400.
ನೋಡಿ, ಸಿಲ್ಕ್ ಮಾರ್ಕ್.
ಬ್ಲೌಸ್ ಇದು ಪರ್ಪಲ್ ಶೇಡ್.
4000 ಚಂದ ಉಂಟು. ರನ್ನಿಂಗ್ ರನ್ನಿಂಗ್ ಬರುತ್ತೆ.
ಅದರಲ್ಲಿ ಇದೊಂದಲ್ಲ.
ಇದರಲ್ಲಿ
ಎರಡು ಕಲರ್.
ಬೇಡ, ಅದರಲ್ಲಿ ನೋಡು.
ಇದೆಲ್ಲ ಪ್ಯೂರ್.
ವೈನ್ ಅಲ್ಲ, ಬ್ರೌನ್.
ಇದೆಲ್ಲ 8900, ಇದು 4900.
4900.
ಎಲ್ಲ 495 ಒಳಗೆ. ಥ್ರೆಡ್.
ಇದು ಆ್ಯಕ್ಚುಲಿ ದಪ್ಪ ಬಾರ್ಡ್ರಲ್ಲಿ ಬರೋದು. ಅದೆಲ್ಲ ನಿಮಗೆ ಬೇರೆ.
ಇದೆಲ್ಲ 6 5, ಇದೆಲ್ಲ 3 8.
6-5 ತೌಸಂಡ್ ಇದು 3 8.
3 8. ನೀವು ಆಗ ಬಾರ್ಡ್ರಲ್ಲಿ ಕೇಳಿದ್ರೆ 3 8.
ಹೌದು.
ಸ್ವಲ್ಪ ಫ್ಯಾನ್ಸಿ ಬಾರ್ಡರ್.
ಸೊ ನೋಡಿದ್ರಲ್ವ ಎಷ್ಟು ಅದ್ಭುತವಾಗಿರುವಂಥ ಸ್ಯಾರಿಗಳು. ಒಂದೊಂದು ಸ್ಯಾರೀಸ್ ನೋಡುವಾಗ ಎಲ್ಲ ಸ್ಯಾರೀಸ್ ತಗೊಳ್ಳುವಂಥ ಫೀಲ್ ಆಗುತ್ತೆ. ಯಾಕಂತ ಹೇಳಿದರೆ 15,000, 14,000 ರೇಂಜಿದ ಸ್ಯಾರೀಸ್ ಎಲ್ಲ ನಿಮಗೆ 50% ಆಫ್ 8,000ಲ್ಲಿ ಸಿಗುವಂಥದ್ದು. ಅಂದರೆ ಸಿಲ್ಕ್ ಸರ್ಟಿಫೈಡ್ ಮಾರ್ಕ್ ಇರುವಂಥ ಸ್ಯಾರಿ. ಇಲ್ಲಿ ನಿಮಗೆ ಕಲರ್ ಚಾಯ್ಸ್ ಮಾಡೋದಕ್ಕಿಂತ ಹೆಚ್ಚಾಗಿ ಸ್ಯಾರೀಸ್ ಕ್ವಾಲಿಟೀಸ್ ಹಾಗೆ ಪ್ಯಾಟರ್ನ್, ವೆರೈಟಿ ವೆರೈಟಿ ಪ್ಯಾಟರ್ನ್ ನೋಡಿ ನಿಮಗೆ ಇಷ್ಟ ಆಗುತ್ತೆ. ಹಾಗೆ 8,000 ರೇಂಜಿದ ಸ್ಯಾರೀಸ್ ಎಲ್ಲ ನಿಮಗೆ 4.5ರಿಂದ 5, 5,500 ರೇಂಜಲ್ಲಿ ಸ್ಯಾರೀಸ್ ತುಂಬಾ ಅದ್ಭುತವಾಗಿತ್ತು ಅಂತಲೇ ಹೇಳ್ಬೋದು.
ಇದು ಮೇಲೆ ಅದು ಕೆಳಗೆ. 4500.
4500.
8200.
ಸೊ ವಿತ್ ಬಾರ್ಡ್ರ್ ಬಂದಿರುತ್ತೆ ನೋಡಿ, ಬಾರ್ಡ್ರಲ್ಲಿ ಡಿಸೈನ್ ಬಂದಿರುತ್ತೆ ನೋಡಿ. ಅದು 5000 ಸ್ಯಾರೀಸ್ ಎಲ್ಲ ನಿಮಗೆ 3900 ರೇಂಜಲ್ಲಿ ಸ್ಟಾರ್ಟ್ ಆಗುವಂಥದ್ದು ನೋಡ್ತಾ ಇರ್ಬೋದು.
ಅವ್ರು ಹೇಳಿದ್ರು ಮತ್ತೆ ಬಿಲ್ ಮಾಡ್ಲಿಕ್ಕೆ ಬರ್ತಾರೆ.
ಇವಾಗ ನಾನು ತೋರಿಸ್ತಿರುವಂಥ ಸ್ಯಾರೀಸ್ ಎಲ್ಲ ತುಂಬಾ ಚೆನ್ನಾಗಿದೆ.
ನೀವು ಬ್ಲೂ ಅಲ್ಲಿ ಕೇಳಿದ್ರಲ್ಲ, ಹೀಗೆಲ್ಲ ಬರ್ತದೆ. ಇದೆಲ್ಲ 6 5, ಇದೆಲ್ಲ 380.
6 5 ಎಲ್ಲ 3800.
3900. 900, 4950.
ಅಮ್ಮ, ಬ್ಲೂ ನೋಡಿ ಇಲ್ಲಿ.
ಇದು ನೋಡಿ, ಹತ್ತಿರದ 5250, ಸಿಲ್ಕ್ ಮಾರ್ಕು.
ಸಿಲ್ಕ್ ಮಾರ್ಕಾ?
ಇದು ಅಷ್ಟೇ ಸಿಲ್ಕ್ ಮಾರ್ಕು, 4800. ಮತ್ತು ಇದೆಲ್ಲ 6000ಕ್ಕೆ ಬರುತ್ತೆ.
ಇದೆಲ್ಲ ಇದೊಂದು
ಸಿಲ್ಕ್ ಮಾರ್ಕ್ ನೋಡಿ, ಇಲ್ಲದ್ರೆ 5000 ಸಿಲ್ಕ್ ಮಾರ್ಕ್ ಬರೋದಿಲ್ಲ.
5000. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಸಿಲ್ಕ್ ಸರ್ಟಿಫೈಡ್ ಮಾರ್ಕ್ ಸ್ಯಾರಿ. 10,000ದ ಸ್ಯಾರೀಸ್ ಇದು ನಿಮಗೆ 5000 ರೇಂಜಲ್ಲಿ ಸಿಗುವಂಥ ಸ್ಯಾರೀಸ್. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ ತುಂಬಾ ಸಾಫ್ಟಾಗಿ ಲೈಟ್ ವೆಯ್ಟ್ ಆಗಿದೆ.
ಈ ಕಲರ್ ಲೈಟ್ ಡೌನ್.
ಇದು 11, ಇದು 5 7.
11,000 ಇದು ನೋಡಿ.
ಇದೆಲ್ಲ 10 8 9 ಇದೆ, 4 ಮೀಟರ್.
11,000. ಸೊ ಜಯಲಕ್ಷ್ಮಿ ಸಿಲ್ಕ್ ಯಾಕೆ ಫೇಮಸ್ ಅಂತ ಹೇಳಿದರೆ, ಒಂದು ಸೀರೆ ಕಲೆಕ್ಷನ್ಸಿಗೆ ತುಂಬಾ ಫೇಮಸ್. ಯಾಕಂತ ಹೇಳಿದರೆ ಅದ್ಭುತವಾದ ಕಲೆಕ್ಷನ್ಸ್, ಕ್ವಾಲಿಟಿ 100% ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದರೆ ಸ್ಯಾರೀಸ್ ಒಂದಕ್ಕಿಂತ ಒಂದು ಸ್ಯಾರೀಸ್ ಅದ್ಭುತವಾಗಿತ್ತು. ಸೊ ಆಗಸ್ಟಲ್ಲಿ ಯಾರ್ದಾದ್ರೂ ಮದುವೆ ಫಂಕ್ಷನ್ಸ್ ಎಲ್ಲ ಇದ್ದರೆ ಖಂಡಿತವಾಗ್ಲೂ ಅವರಿಗೆ ಜೌಲಿ ತೆಗೀಲಿಕ್ಕೆ ಇದು ಬೆಸ್ಟ್ ಟೈಮ್. ಯಾಕಂತ ಹೇಳಿದರೆ 15,000 ಸ್ಯಾರೀಸ್ ನಿಮಗೆ 8,000ಕ್ಕೆ ಸಿಗ್ತಾ ಇದೆ ಅಂತ ಹೇಳಿದರೆ ತುಂಬಾ ದೊಡ್ಡ ಧಮಾಕ ಅಂತಲೇ ಹೇಳ್ಬೋದು. ಹಾಗೆ ಕಲರ್ಸ್, ಕ್ವಾಲಿಟಿ ನಿಜವಾಗ್ಲೂ ಅದ್ಭುತವಾಗಿತ್ತು. ಇನ್ನೂ ಒಂದು ವಾರ ಇದೆ ಅಂತ ಹೇಳಿದರು. ಬಹುಶಃ ಈ ತಿಂಗಳು ಕೊನೆ ತನಕ ಇರ್ಬೋದು. ಯಾಕಂತ ಹೇಳಿದರೆ ಮಿಸ್ ಮಾಡಬೇಡಿ. ಹತ್ರದವರಾದರೆ ಖಂಡಿತವಾಗ್ಲೂ Silk certified mark sarees ತೊಗೊಳ್ಬೇಕಂತ ಹೇಳಿದರೆ ಇದು ಒಳ್ಳೆ ಅವಕಾಶ ಅಂತಲೇ ಹೇಳ್ಬೋದು. ಮತ್ತು ಅದೇ ರೇಟ್ ನಿಮಗೆ ಏನು 15,000 ಇದೆ ನೋಡಿ, ಮತ್ತು ಅದೇ ಸಾರಿ ಅದೇ ಪ್ರೈಸ್ಗೆ ಸಿಗುವಂಥದ್ದು. ಬಟ್ ಇವಾಗ ಆಫರ್ ನಡೀತಾ ಇದ್ರಿಂದ ಹಾಫ್ ಆ್ಯಂಡ್ ಹಾಫ್ ರೇಟ್, ಅಂದರೆ 15,000ದಿಂದ 8,000ಕ್ಕೆ ಸ್ಯಾರೀಸ್ ಸಿಗ್ತಾ ಇದೆ. ಸೊ ನೋಡಿದ್ರಲ್ವಾ, 5,000ದಿಂದ 10,000 ಹಾಗೆ 10ರಿಂದ 15ರ ಒಳಗೆ ಇರುವಂಥ ಸಾರಿಗಳೆಲ್ಲ ಯಾವ ಪ್ರೈಸಲ್ಲಿ ಡಿಸ್ಕೌಂಟ್ ರೇಟಲ್ಲಿ ಸಿಗ್ತಾ ಇದೆ. ಹಾಗೆ ನಿಮಗೆ ವೆರೈಟಿ ಆಫ್ ಪ್ಯಾಟರ್ನ್ ನೋಡ್ತಾ ಇರ್ಬೋದು. ಡಿಫ್ರೆಂಟ್ ಪ್ಯಾಟರ್ನಲ್ಲಿ ಕಲೆಕ್ಷನ್ಸ್ ಕೂಡ ಇದೆ ನೋಡಿ. ಒಂದೊಂದು ಪ್ಯಾಟರ್ನ್ ಒಂದೊಂದು ಪ್ಯಾಟರ್ನ್ಗಿಂತನೂ ಚೆನ್ನಾಗಿರುತ್ತೆ.
ಡಿಸೈನ್ ಎಲ್ಲ ಚೇಂಜ್, ಸೇಮ್ ಸೇಮ್ ಯಾವಾಗಲೂ.
ಇದು.
ಇದೆಲ್ಲ ಕಾಂಬಿನೇಷನ್ ಅಂದ್ರೆ ಇದು ಸಹ.
ಓಕೆ ಫ್ರೆಂಡ್ಸ್, ನಿಮಗೆ ಸ್ಯಾರೀಸ್ ವ್ಲಾಗ್ ಇಷ್ಟ ಆಗಿದ್ದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಹಾಗೆ ಆದಷ್ಟು ಜನರಿಗೆ ಶೇರ್ ಕೂಡ ಮಾಡ್ಕೊಳ್ಳಿ. ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you friends.